ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ಒಂದು ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಉಚಿತ ಕರೆಂಟ್ನ ಪಡಿತಾ ಇದ್ರಿ, ಸೊ ಅಂಥವರಿಗೆ ಒಂದು ಹೊಸ ಆಪ್ಷನ್ನ ಕೊಟ್ಟಿದ್ದಾರೆ. ಸೊ ಆ ಒಂದು ಆಪ್ಷನ್ ಏನಪ್ಪ ಅಂತಂದರೆ, ಈ ಒಂದು ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಒಂದು ಡಿ ಲಿಂಕ್ ಮಾಡುವ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಡಿ ಲಿಂಕ್ ಅಂದರೆ ಏನು, ಸೊ ಡಿ ಲಿಂಕ್ ಯಾವ ರೀತಿ ಮಾಡೋದು, ಸೊ ಇದರ ಬಗ್ಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳುತ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ವೀಕ್ಷಕರೇ, ಈ ಒಂದು ಡಿ ಲಿಂಕ್ ಅಂದರೆ ಏನಪ್ಪ ಅಂತಂದರೆ, ಸೊ ಇವಾಗ ಒಂದು ಎಕ್ಸಾಂಪಲ್ ಹೇಳೋದಾದರೆ, ಸೊ ಇವಾಗ ನೀವು ಯಾವುದಾದ್ರೂ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂತಂದರೆ ಅಲ್ಲಿ ಒಂದು ಉಚಿತ ಕರೆಂಟನ್ನ ನೀವು ಪಡಿತಾ ಇರ್ತೀರಾ. ಸೊ ಒಂದು ಅಲ್ಲಿನ ಒಂದು RR ನಂಬರ್ನ ಹಾಕಿಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡಿಂದ ಸೊ ಉಚಿತ ಗೃಹ ಜ್ಯೋತಿ ಒಂದು ಯೋಜನೆಗೆ ಅಪ್ಲೈ ಮಾಡಿ ಸೊ ನೀವು ಒಂದು ಫ್ರೀ ಕರೆಂಟ್ನ ಪಡಿತಾ ಇರ್ತೀರಾ. ಸೊ ಇವಾಗ ನೀವು ಏನು ಮಾಡ್ತಾ ಇದ್ದೀರಾ ಅಂತಂದರೆ ಮನೆಯನ್ನು ಬದಲಾವಣೆ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಬಾಡಿಗೆ ಮನೆಯಿಂದ ನಿಮ್ಮ ಒಂದು ಸ್ವಂತ ಮನೆಗೆ ಒಂದು ಶಿಫ್ಟ್ ಆಗ್ತಾ ಇದ್ದೀರಾ ಅಂತಂದರೆ, ಸೊ ಅಲ್ಲಿ ನಿಮಗೆ ಒಂದು ಈ ಒಂದು ಬಾಡಿಗೆಯಲ್ಲಿ ಮನೆಯಲ್ಲಿರುವಂಥವರ ಒಂದು ಡೀಲಿಂಗ್ ಮಾಡ್ಬೋದು ವೀಕ್ಷಕರೇ. ಯಾವ ರೀತಿ ಅಂತಂದರೆ, ಈ ಒಂದು ಬಾಡಿಗೆ ಮನೆಯಲ್ಲಿರುವಂಥ ಒಂದು ಗೃಹ ಜ್ಯೋತಿ ಒಂದು ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಸೊ ನಿಮ್ಮ ಒಂದು ಆಧಾರ್ ಕಾರ್ಡಿಂದ ಒಂದು ಡಿ ಲಿಂಕ್ ಮಾಡಿಬಿಟ್ಟು ಮತ್ತೆ ನಿಮ್ಮ ಒಂದು ಸ್ವಂತ ಮನೆಗೆ ಶಿಫ್ಟ್ ಆಗಿರ್ತೀರಲ್ಲ, ಸೊ ಆ ಮನೆಯ ಒಂದು ಮತ್ತೆ ನೀವು ಒಂದು ಆಧಾರ್ ಕಾರ್ಡಿಂದ ಒಂದು ಆ ಒಂದು ಮನೆಯ RR ನಂಬರ್ಗೆ ಮತ್ತೆ ಒಂದು ಅರ್ಜಿನ ಸಲ್ಲಿಸ್ಬೋದು. ಸೊ ಫ್ರೀ ಒಂದು ಉಚಿತ ಒಂದು ಕರೆಂಟ್ನ ಪಡಿಬೋದು. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಈ ಒಂದು ಹೊಸ ಒಂದು ಆಪ್ಷನ್ನ ಬಿಟ್ಟಿದ್ದಾರೆ. ಸೊ ಯಾವ ರೀತಿ ಒಂದು ಈ ಒಂದು ಡಿ ಲಿಂಕ್ ಮಾಡೋದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ. ಸೊ ಒಂದು ಬ್ರೌಸರಲ್ಲಿ ಗ್ಯಾರಂಟಿ ಸ್ಕೀಮ್ ಅಂತ ಸರ್ಚ್ ಮಾಡಿ. ಸೊ ಈ ರೀತಿಯಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇಲ್ಲಿ ನೋಡ್ಕೊಳ್ಳೋದು, ಫಸ್ಟ್ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಗ್ಯಾರಂಟಿ ಸ್ಕೀಮ್ ಅಂತ. ಸೊ ಈ ರೀತಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಲೋಡ್ ಆಗ್ತಾ ಇದೆ ವೀಕ್ಷಕರೇ. ಇಲ್ಲಿ ನೋಡ್ಕೊಳ್ಬೋದು, ಈ ರೀತಿಯಾಗಿರ್ತಕ್ಕಂಥ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಈ ರೀತಿಯಾಗಿ ಹೊಸ ಪೇಜ್ ಓಪನ್ ಆದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಎರಡನೇ ಆಪ್ಷನ್ನು ಗೃಹ ಜ್ಯೋತಿ ಅಂತ ಇದೆ. ಸೊ ಈ ಒಂದು ಗೃಹ ಜ್ಯೋತಿ ಅನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ಒಂದು ಡಿ ಲಿಂಕ್ ಮಾಡುವ ಆಪ್ಷನ್ ಮೊದಲು ಇರಲಿಲ್ಲ, ಸೊ ಇವಾಗ ಅಂತ ಅಪ್ಡೇಟ್ ಮಾಡಿದ್ದಾರೆ. ಸೊ ಈ ಒಂದು ಡಿ ಲಿಂಕ್ ಮಾಡುವುದು ಉದ್ದೇಶ ಅಂತಂದರೆ, ಸೊ ಬಹಳಷ್ಟು ಜನರಿಗೆ ಈ ಒಂದು ಮನೆಯನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಸ್ವಂತ ಮನೆಯಿಂದ ಬಾಡಿಗೆ ಮನೆಗೆ ಹೋಗ್ತಾ ಇದ್ದಾರೆ, ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಬರ್ತಾ ಇದ್ದಾರೆ, ಅಥವಾ ಬಾಡಿಗೆ ಮನೆಯೇ ಮತ್ತೆ ಬೇರೆ ಒಂದು ಬಾಡಿಗೆ ಮನೆಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಸೊ ಈ ಕಾರಣದಿಂದಾಗಿ ಸೊ ಒಂದು ಸಾರಿ ಮತ್ತೆ RR ನಂಬರ್ನ ಒಂದು ಅಪ್ಲಿಕೇಶನ್ ಹಾಕಿದರೆ ಮತ್ತೆ ಚೇಂಜ್ ಮಾಡುವ ಆಪ್ಷನ್ನ ಕೊಟ್ಟಿರಲಿಲ್ಲ. ಸೊ ಇವಾಗ ಒಂದು ಚೇಂಜ್ ಮಾಡುವ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ಸೊ ಇದರಿಂದಾಗಿ ಬಹಳಷ್ಟು ಒಂದು ಕುಟುಂಬಗಳಿಗೆ, ಬಹಳಷ್ಟು ಒಂದು ಮನೆಯನ್ನು ಚೇಂಜ್ ಮಾಡುವಂಥವರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತ ಈ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ಸೊ ಇದರಿಂದಾಗಿ ಯಾರೆಲ್ಲ ಈ ಒಂದೇ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಒಂದು ಫ್ರೀ ಉಚಿತ ಕರೆಂಟ್ನ ಪಡಿತಾ ಇದ್ದೀರಾ, ಸೊ ಅಂಥವರಿಗೆ ಈ ಒಂದು ಮನೆಯನ್ನು ಬದಲಾವಣೆ ಮಾಡಿಕೊಂಡು ಬೇರೆ ಮನೆಯಿಂದ ಮತ್ತೆ ಉಚಿತ ಕರೆಂಟ್ ಪಡೆಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತೆ ಆಗಿದೆ. ಸೊ ಈ ರೀತಿಯಾಗಿ ಒಂದು ಯಾವ ರೀತಿ ಒಂದು ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಈ ಒಂದು ಡಿ ಲಿಂಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಬೋದು, ಈ ಎರಡನೇ ಆಪ್ಷನ್ನ ಗೃಹ ಜ್ಯೋತಿ ಅಂತ ಇದೆ. ಸೊ ಈ ಒಂದು ಗೃಹ ಜ್ಯೋತಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಎರಡನೇ ಒಂದು ಫಸ್ಟ್ನ ಆಪ್ಷನ್ ನೋಡ್ಬೋದು, ಗೃಹ ಜ್ಯೋತಿ ಯೋಜನೆಗೆ ನೋಂದಣಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ಎರಡನೇದಾಗಿ ಗೃಹ ಜ್ಯೋತಿ ಯೋಜನೆಯಿಂದ ಡಿ ಲಿಂಕ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ಸೊ ಈ ಒಂದು ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ಒಂದು ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಈಗಾಗಲೇ ನೀವು ಒಂದು ಅರ್ಜಿ ಸಲ್ಲಿಸಿರುವಂಥ ಯಾವ ಬಾಡಿಗೆ ಮನೆಯಿಂದ ಒಂದು ಉಚಿತ ಕರೆಂಟ್ನ ಪಡೀತಾ ಇದ್ದೀರಾ, ಸೊ ಅವರು ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕ್ಬಿಟ್ಟು ಇಲ್ಲಿ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ ಸಂಪೂರ್ಣವಾಗಿ ಫಿಲ್ ಮಾಡಿ ಈ ಒಂದು ಅರ್ಜಿನ ಒಂದು ಡಿ ಲಿಂಕ್ ಮಾಡ್ಕೊಳ್ಬೋದು. ಮೊದಲನೇ ಒಂದು ನೀವು ಅರ್ಜಿ ಸಲ್ಲಿಸಿರುವಂಥ ಅಪ್ಲಿಕೇಶನ್ನ ಒಂದು ಡಿ ಲಿಂಕ್ ಮಾಡ್ಕೊಳ್ಬೋದು. ಮತ್ತು ಡಿ ಲಿಂಕ್ ಮಾಡ್ಕೊಂಡ ನಂತರ ನೀವು ಮನೇನ ಶಿಫ್ಟ್ ಮಾಡಿ ಮತ್ತು ಅಥವಾ ಮನೇನ ಬದಲಾವಣೆ ಮಾಡಿದ್ರೆ ಸೊ ಅಲ್ಲಿಂದ ಒಂದು ಉಚಿತ ಕರೆಂಟ್ ಬಿಲ್ ಪಡಿಬೇಕಂತಂದರೆ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಫಸ್ಟ್ ಒಂದು ಆಪ್ಷನ್ ಇದೆಯಲ್ಲ ಸ್ನೇಹಿತರೆ, ನೋಡ್ಕೊಳ್ಬೋದು, ಗೃಹ ಜ್ಯೋತಿ ಯೋಜನೆ ನೋಂದಣಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ. ಸೊ ಇಲ್ಲಿ ಮೊದಲು ಡಿ ಲಿಂಕ್ ಮಾಡಿದ ನಂತರ ನೀವು ಒಂದು ಗೃಹ ಜ್ಯೋತಿ ಯೋಜನೆ ನೋಂದಣಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿದ ನಂತರ ಸೊ ಮನೇನ ನೀವು ಬದಲಾವಣೆ ಮಾಡಿದ ನಂತರ ಸೊ ಯಾವ ಮನೆಯಿಂದ ಮತ್ತೆ ನೀವು ಫ್ರೀ ಒಂದು ಉಚಿತ ಕರೆಂಟ್ನ ಪಡಿತಾ ಇದ್ದೀರಾ, ಸೊ ಅಂಥವರ ಒಂದು ಪಡಿಬೇಕು ಅಂತಿದ್ರೆ ಸೊ ಅವರ ಆ ಒಂದು ಮನೆಯ RR ನಂಬರ್ನ ಹಾಕಿಬಿಟ್ಟು ನಿಮ್ಮ ಸಂಪೂರ್ಣ ಒಂದು ಡೀಟೇಲ್ಸ್ನ, ಆಧಾರ್ ಕಾರ್ಡ್ ಡೀಟೇಲ್ಸ್ನ ಹಾಕಿಬಿಟ್ಟು ಮತ್ತೆ ನೀವು ಒಂದು ಗೃಹ ಜ್ಯೋತಿ ಅಪ್ಲಿಕೇಶನ್ನ ಇಲ್ಲಿ ಒಂದು ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ಮತ್ತೆ ನಿಮಗೆ ಈ ಒಂದು ಮನೆಗೂ ಕೂಡ ಒಂದು ಫ್ರೀ ಒಂದು ಉಚಿತ ಕರೆಂಟ್ ಬಿಲ್ನ ಬರುತ್ತೆ ಅಂತ ಹೇಳುತ್ತೆ. ಸೊ ಈ ಒಂದು ಹೊಸ ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ಒಂದು ಹೊಸ ಮಾಹಿತಿಯಿಂದ ತಮಗೆ ಉಪಯುಕ್ತ ಅನಿಸಿದರೆ ಇಲ್ಲಿ ನೋಡ್ಕೊಳ್ಬೋದು ಹೊಸ ಅಪ್ಲಿಕೇಶನ್ನ. ಸೊ ಒಂದು ಎಸ್ಕಾಮ್ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಮೊದಲ ಒಂದು ನಿಮ್ಮ ಒಂದು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿದ ನಂತರ ಒಂದು ಎಸ್ಕಾಮ್ನ ಹೆಸರು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಂತರ ನಿಮ್ಮ ಒಂದು ಖಾತೆ ಸಂಖ್ಯೆ ಹಾಕಬೇಕಾಗುತ್ತೆ, ಖಾತೆದಾರರ ಹೆಸರು ಎಸ್ಕಾಮ್ನಲ್ಲಿ ಇರುವಂತೆ. ಸೊ ಖಾತೆದಾರರ ಸಂಪೂರ್ಣ ವಿಳಾಸನಲ್ಲಿ ಹಾಕಬೇಕಾಗುತ್ತೆ. ನಂತರ ಬಳಕೆದಾರರ ವಿಧ ಹಾಕಬೇಕಾಗುತ್ತೆ. ಸೊ ಬಾಡಿಗೆದಾರರ ಅಥವಾ ಸ್ವಂತ ಮನೆಯದಾರರ ಅಂತ ಹಾಕಬೇಕಾಗುತ್ತೆ. ನಂತರ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ನಂತರ ಅರ್ಜಿದಾರರ ಹೆಸರು ಹಾಕಬೇಕಾಗುತ್ತೆ. ಸಂವಹನಕ್ಕಾಗಿ ಒಂದು ದೂರವಾಣಿ ಸಂಖ್ಯೆಯನ್ನು ಕೂಡ ಹಾಕಬೇಕಾಗುತ್ತೆ. ಸೊ ಈ ರೀತಿಯಾಗಿ ಇಷ್ಟು ಹಾಕಿದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಖಾತೆದಾರರ ಎಸ್ಕಾಮ್ನಲ್ಲಿರುವಂತೆ ವಿಳಾಸ ಹಾಕಬೇಕಾಗುತ್ತೆ. ಖಾತೆದಾರರ ಎಸ್ಕಾಮ್ನಲ್ಲಿರುವಂತೆ ಹೆಸರು ಹಾಕಬೇಕಾಗುತ್ತೆ. ಖಾತೆ ಸಂಖ್ಯೆನೂ RR ನಂಬರ್ನ ಹಾಕಬೇಕಾಗುತ್ತೆ. ಸೊ ಇಷ್ಟು ಹಾಕಿ ಸಂಪೂರ್ಣವಾಗಿ ಈ ರೀತಿಯಾಗಿ ಫಿಲ್ ಮಾಡಿದ ನಂತರ ಇಲ್ಲಿ ಒಂದು ಡಿಕ್ಲರೇಷನ್ ಇದೆ. ಸೊ ಡಿಕ್ಲರೇಷನ್ ಮೇಲೆ I agree ಮೇಲೆ ಕ್ಲಿಕ್ ಮಾಡಿ ಈ ಒಂದು ವರ್ಡ್ ವೆರಿಫಿಕೇಷನ್ ಇರುತ್ತೆ. ವರ್ಡ್ ವೆರಿಫಿಕೇಷನ್ನ ಹಾಕ್ಬಿಟ್ಟು ಸಬ್ಮಿಟ್ ಮಾಡಿದ್ರೆ ಮತ್ತೆ ನೀವು ಒಂದು ಹೊಸ ಮನೆಯಿಂದ ಮತ್ತೆ ಒಂದು ಗೃಹ ಜ್ಯೋತಿ ಒಂದು ಉಚಿತ ಕರೆಂಟ್ಗೆ ಒಂದು ಅಪ್ಲಿಕೇಶನ್ ಹಾಕಿದಾಗ ಆಗುತ್ತೆ. ಮತ್ತು ಮುಂದೆ ನೀವು ಈ ಒಂದು ಯೋಜನೆಯ ಒಂದು ಸೌಲಭ್ಯ ಪಡಿಬೋದು. ಈ ರೀತಿಯಾಗಿರ್ತಕ್ಕಂಥ ಹೊಸ ಒಂದು ಆಪ್ಷನ್ನ ಬಿಟ್ಟಿದ್ದಾರೆ. ಈ ಒಂದು ಹೊಸ ಮಾಹಿತಿ ಆಗಿತ್ತು. ಈ ಒಂದು ಹೊಸ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಮಾಹಿತಿಯಿಂದ ತಮಗೆ ಉಪಯುಕ್ತ ಅನಿಸಿದರೆ, ಸೊ ನಾವು ಹಾಕುವಂಥ ವಿಡಿಯೋಗಳಿಂದ ನಿಮಗೆ ಉಪಯುಕ್ತ ಅನಿಸ್ತಾ ಇದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಸ್ನೇಹಿತರಿಗೂ ಮುಂದೆಯೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಇನ್ಫಾರ್ಮೇಟಿವ್ ಆಗಿರ್ತಕ್ಕಂಥ ಮಾಹಿತಿಗಳು ನಿಮ್ಮ ಒಂದು ಚಾನಲ್ ಮೇಲೆ, ನಿಮ್ಮ ಒಂದು ಮೊಬೈಲ್ನಲ್ಲಿ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತವೆ. ಸೊ ಇಲ್ಲಿವರೆಗೆ ಒಂದು ಕೊನೆವರೆಗೂ ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.